ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ ಕಿ ಜೈ ಹೋ. ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಕೆಲವು ಭಯಾನಕ ಸತ್ಯ ಘಟನೆಗಳು. ಇದರಲ್ಲಿ 11ನೇ ಘಟನೆ, ಊಟದಲ್ಲಿ ವಿಷಪೂರಿತ ಕೀಟ. ಡಿಸೆಂಬರ್ 6, 1999 ಸೋಮವಾರ ರಾತ್ರಿಯಲ್ಲಿ ಅನ್ವರ್ ಆಲಿಯ ಮನೆಯಲ್ಲಿ ಮಗಳ ಮದುವೆಯಾಯಿತು. ಮದುವೆಗೆ ಬಂದ ಅತಿಥಿಗಳಿಗೆ ಪ್ರೀತಿಯಿಂದ ಭೋಜನವನ್ನು ಏರ್ಪಡಿಸಲಾಗಿತ್ತು. ಅತಿಥಿಗಳೆಲ್ಲ ಊಟವನ್ನು ಮಾಡಿದರು. ಅತಿಥಿಗಳಲ್ಲಿ ಸುಮಾರು 36 ಜನರಿಗೆ ವಾಂತಿ ಭೇದಿಯಾಗತೊಡಗಿತು. ಕೂಡಲೇ ಆಸ್ಪತ್ರೆಗೆ ಸೇರಿಸಲಾಯಿತು. ಡಾಕ್ಟರ್ ಪರೀಕ್ಷೆ ಮಾಡಿದ ನಂತರ ಊಟದಲ್ಲಿ ವಿಷಪೂರಿತ ಕೀಟ ಬಿದ್ದ ಕಾರಣ ಊಟ ವಿಷಮಯವಾಯಿತು ಎಂದು ತಿಳಿಯಿತು. ಇದರಿಂದಲೇ ಎಲ್ಲರೂ ರೋಗಿಗಳಾದರು ಎಂದು ಆ ಡಾಕ್ಟರ್ ರಿಪೋರ್ಟು ಕೊಟ್ಟರು. 12ನೆಯ ಘಟನೆ, ಅನೇಕ ಮಕ್ಕಳು ರೋಗಿಗಳಾದರು. ಡಿಸೆಂಬರ್ 1999ರ ರಾತ್ರಿ ನೈನಿತಾಲ ಜಿಲ್ಲೆಯಲ್ಲಿ ಹಲ್ದುವಾನಿ ಎಂಬ ಕ್ಷೇತ್ರದಲ್ಲಿ ಒಂದು ಮದುವೆಯ ಸಮಾರಂಭದಲ್ಲಿ ಹಲುವ ತಿಂದು 14 ಮಕ್ಕಳು ಒಟ್ಟಿಗೆ ಕಾಯಿಲೆ ಬಿದ್ದರು. ಮದುವೆಯು ಆ ಊರಿನ ರೈಲ್ವೆ ಸ್ಟೇಷನ್ನ ಬಳಿಯ ಒಂದು ಗುಡಿಸಲಿನಲ್ಲಿ ನಡೆದಿತ್ತು. ಇದರ ಪರೀಕ್ಷೆಯಿಂದ ರಾತ್ರಿ ಆಹಾರ ಸಿದ್ಧಪಡಿಸುವಾಗ ಅದರಲ್ಲಿ ವಿಷಪೂರಿತ ಜೀವ ಬಿದ್ದಿರುವುದರಿಂದ ಹೀಗಾಯಿತು ಎಂದು ತಿಳಿದುಬಂತು. 13ನೇ ಘಟನೆಯ ಹೆಸರು ಐವರು ಸಾವು. ನಾಗೌರ ಜಿಲ್ಲೆಯ ಹರಸೌಲ ಹಳ್ಳಿಯಲ್ಲಿ 3 ಜೂನ್ 1999ರ ರವಿವಾರದ ಸಂತೆಯಲ್ಲಿ ಔಷಧಿ ಮತ್ತು ಬಟ್ಟೆ ಮಾರುವವರು 5 ಜನರು ವಿಷಪೂರಿತ ಆಹಾರ ಸೇವನೆಯಿಂದ ನೆಹರು ಚಿಕಿತ್ಸಾಲಯದಲ್ಲಿ ಉಪಚಾರದ ಬಳಿಕ ಮರಣ ಹೊಂದಿದರು. ದೊರೆತ ಹೇಳಿಕೆಯ ಪ್ರಕಾರ ಚಿಕ್ಕಪ್ಪ ಅಣ್ಣನ ಮಕ್ಕಳೊಡನೆ ಒಂದು ಧರ್ಮಶಾಲೆಯಲ್ಲಿ ರಾತ್ರಿ ವಿಶ್ರಾಂತಿ ಪಡೆದು ಬೆಳಗ್ಗೆ ಅಲ್ಲೇ ಊಟ ಮಾಡಿದರು. ಊಟದ ನಂತರ ವೃತ್ತದ ಬಳಿ ಮೂವರು ಅಲ್ಲೇ ಬಿದ್ದು ಪ್ರಾಣವನ್ನು ಬಿಟ್ಟರು. ಇನ್ನಿಬ್ಬರು ಆಸ್ಪತ್ರೆಯಲ್ಲಿ ತಮ್ಮ ಪ್ರಾಣವನ್ನು ಬಿಟ್ಟರು. ಈ ಘಟನೆಯ ಪರೀಕ್ಷೆಯಲ್ಲಿ ರಾತ್ರಿ ತಯಾರಿಸಿದ ಊಟವನ್ನು ಮಾಡಿದರು. ಅದರಲ್ಲಿ ವಿಷಪೂರಿತ ಜೀವ ಬಿದ್ದಿತ್ತು. ಇದರಿಂದ ಅವರ ಪ್ರಾಣ ಹೋಯಿತು ಎಂದು ತಿಳಿಸಿದರು. ಇನ್ನು ಉಳಿದ ಘಟನೆಯನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳಲಾಗುವುದು. ಎಲ್ಲರಿಗೂ ಜಯ ಜಿನೇಂದ್ರ.